ಹೌದು, ಈ ಬಾರಿ ಸಂಕ್ರಾಂತಿ ಸುಗ್ಗಿ ಒಂದಿಷ್ಟು ದುಬಾರಿಯಾಗಿದೆ ಅಂದರೆ ತಪ್ಪಾಗಲಾರದು. ಈ ಬಾರಿ ಮಳೆ ಇಲ್ಲದೆ ಬಿತ್ತಿದ ಬೆಳೆಗಳು ಬತ್ತಿ ಹೋಗಿ ಮನೆಗೆ ತರಬೇಕಾದ ರೇಷನ್ನಿಂದ ಹಿಡಿದು ಎಣ್ಣೆ, ಅಕ್ಕಿ, ರಾಗಿ ಸಮೇತ ಗಗನಕ್ಕೇರಿವೆ. ಸಂಕ್ರಾಂತಿ ಸಂಕೇತವಾಗಿ ಪ್ರತಿಯೊಬ್ಬರೂ ಮನೆಗೆ ತೆಗೆದುಕೊಂಡು ಹೋಗುವ ಕಡಲೆಕಾಯಿ ಕೆಜಿಗೆ 100 ರೂಪಾಯಿ, ಅವರೆಕಾಯಿ 70ರಿಂದ 80, ಗೆಣಸು 50 ರೂಪಾಯಿ ಆಗಿತ್ತು. ಎಳ್ಳು ಬೆಲ್ಲದ ದರಗಳು ದುಬಾರಿಯಾಗಿತ್ತು. ಆದರೂ ಜನ ಕೊಂಡು ಹೋಗುತ್ತಿದ್ದರು. ಚಿಕ್ಕಬಳ್ಳಾಪುರ ನಗರದ ಹಳೆ ಬಸ್ ನಿಲ್ದಾಣ, ಬಜಾರ್ ರಸ್ತೆ, ಎಪಿಎಂಸಿ ಮಾರುಕಟ್ಟೆ ಹಾಗೂ ಟೌನ್ ಹಾಲ್ ಸರ್ಕಲ್ಗಳಲ್ಲಿ ಕಬ್ಬು, ಕಡಲೆಕಾಯಿ, ಅವರೆಕಾಯಿ ರಾಶಿ ರಾಶಿ ಮಾರಾಟಕ್ಕೆ ಸಿದ್ಧವಾಗಿದ್ವು. ಇನ್ನು ಹಣ್ಣು ತರಕಾರಿಗಳ ಬೆಲೆಯು ದುಬಾರಿಯಾಗಿತ್ತಾದರೂ ಜನ ಸಂಪ್ರದಾಯವನ್ನ ನಿಲ್ಲಿಸೋಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಸಾಲವಾದರೂ ಮಾಡಿಕೊಂಡು ಹೋಗುತ್ತಿದ್ರು. ಇನ್ನು ಸಂಕ್ರಾಂತಿ ವಿಶೇಷ ಎಲ್ಲ ಹಿಂದೂ ದೇವಾಲಯಗಳು ವರ್ಣರಂಜಿತ ವಿದ್ಯುತ್ ದೀಪ ಅಲಂಕಾರಗಳಿಂದ ಶೃಂಗಾರಗೊಂಡಿದ್ದು ಭಕ್ತರ ಆಗಮನಕ್ಕೆ ಕೈಬೀಸಿ ಕರೆಯುತ್ತಿವೆ. ನಾಳೆ ಎಲ್ಲರ ಮನೆ ಮುಂದೆ ವರ್ಣರಂಜಿತ ರಂಗೋಲಿಗಳು ರಾರಾಜಿಸಲಿದ್ದು, ಚಿಕ್ಕಬಳ್ಳಾಪುರದ ಜನರಿಗೆ ಪಕ್ಕದ ಈಶಾ ಫೌಂಡೇಶನ್ ಆದಿಯೋಗಿ ವಿಶೇಷ ಕಾರ್ಯಕ್ರಮ ನೋಡಲು ಮುಕ್ತ ಆಹ್ವಾನ ನೀಡಿದೆ. KS Narayanaswamy, E news TV, Chikkaballapur.